ಎಲ್ರಿಗೂ ನಮಸ್ಕಾರ ನಿನ್ನೆನ್ ದಿವಸ ಸನ್ಮಾನ್ಯ ಸೌದಿಯವರು ಮತ್ತೆ ಕೆಲವೊಂದು ವಿಷಯಗಳನ್ನ ಪ್ರಸ್ತಾಪ ಮಾಡಿದ ಅದಕ್ಕೆ ಸ್ಪಷ್ಟನೆ ಕೊಡಗೋಸ್ಕರ ಇವತ್ತು ನಾ ಇವೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ ನಾಲ್ಕು ದಿನಗಳ ಹಿಂದೆ ಅವರು ಹೇಳಿದ್ರು ಗಜಾನ ಮುಸುಳಿ ದುಡ್ಡು ಕೇಳಿದ್ದ ನಾನು ಇಲ್ಲ ಅಂತ ಹೇಳಿದ್ದೆ ನಿನ್ನೆ ದಿನ ಹೇಳಿದರೆ ಗಜಾನ ಮುಖಗಳು ಇದ್ದು ಕೇಳಿದ್ದ ಪಾರ್ಟಿ ಫ್ರೆಂಡ್ ಬಂದಿದ್ರೆ ನೀವು ತಗೋ ಅಂತ ಹೇಳಿದ್ದೆ ಇದರಲ್ಲೇ ನಿಮ್ಮ ಎರಡು ಹೇಳಿಕೆಗಳು ನನಗೆ ಗೊಂದಲಕ್ಕೆ ಕೀಡು ಮಾಡಿದೆ ಇದರಲ್ಲಿ ಯಾವ ನಿಜ ದಿನಕ್ಕೊಂದು ಯಾಕೆ ಹೇಳಿಕೆ ಕೊಡ್ತಾ ಇದ್ದೀರ ಯಾಕೆ ಜನರನ್ನ ತಪ್ಪದಾರಿ ಹೇಳ್ತಾ ಇದ್ದೀರ ನೀವು ಪಾರ್ಟಿ ಫ್ರೆಂಡ್ ಬಂದಿದ್ದನ್ನ ನಮ್ಮ ಮನೆಗೆ ಬಂದಾಗ ಏನು ಹೇಳಿದ್ರೆ ನಿಮ್ಗೆ ನೆನಪು ಮಾಡ್ಕೊಳ್ಳಿ ಪಾರ್ಟಿ ಫ್ರೆಂಡ್ ಬಂದಿದ್ದು ನಿಮ್ಮ ಪಕ್ಷದ ಹಳೆ ಮುಖಂಡರು ಹಳೆ ಪಕ್ಷ ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರನ್ನ ನೀವೆಲ್ಲ ಕೂಡಿ ಚುನಾವಣೆಯಲ್ಲಿ ಹಚ್ಚ ಮಾಡ್ರಿ ಅಂತ ನೀವು ಹೇಳಿದ್ರಿ ಅದ್ರ ಪ್ರಕಾರ ಕೆಳಗಡೆ ಬಂದ ನಾನು ನಮ್ಮ ಪಕ್ಷದ ಅದು ಈ ತರ ಹೇಳಿದಾರೆ ಫಾಲೋ ಅಪ್ ಮಾಡ್ರಿ ಅಂತ ಹೇಳಿದ್ದೆ ನಿಮ್ಮ ಹತ್ರ ಎರಡ್ ಮೂರು ಸಾರಿ ಬಂದು ಅವ್ರು ಕೇಳಿದ್ರು ಆಗ ನೀವು ಪಾರ್ಟಿ ಫ್ರೆಂಡ್ ಬಂದಿಲ್ಲ ಅಂತ ಹೇಳಿದ್ರಿ ಅದು ಬಂದಿದೆಯೋ ಇಲ್ಲೋ ನಿಮಗ್ ಗೊತ್ತು ಹೈಕಮಾಂಡ್ ಗೊತ್ತು ದೇವರಿಗೆ ಗೊತ್ತು ಇದನ್ನ ನಾನೇ ಹೆಸರುಗಳನ್ನ ಯಾಕೆ ಹೇಳ್ತಾ ಇರ್ತಾ ಇದ್ದಾರೆ ನಾನೇನ್ ಸಂಬಂಧ ಈಗ ನಿಮ್ಗೆ ಪಕ್ಷಕ್ಕೆ ಅನುದಾನ ಬರ್ತದೆ ಅನುದಾನ ನಿಮ್ ಮನೆಗೆ ಬರ್ತದ ಕ್ಷೇತ್ರದ ಅಭಿವೃದ್ಧಿಗೆ ಬರ್ತದೆ ಅದೇ ರೀತಿ ಪಾರ್ಟಿ ಫಂಡ್ ಬಂದಿದ್ದು ಚುನಾವಣೆಗೋಸ್ಕರ ಬರ್ತದೆ ಅದನ್ನ ನನಗೆ ಕನೆಕ್ಟ್ ಮಾಡ್ತಾ ಇದ್ದಾರೆ ಇದನ್ನ ನನಗೆ ನೋವಾಗಿದೆ ನಾನು ಸಣ್ಣ ಕಾರ್ಯಕರ್ತ ನನ್ ಮೇಲೆ ಈ ಥರ ಯಾಕೆ ನೀವು ಹಗೆ ಸಹ ಆಗ್ತಾ ಇದ್ದಾರೆ ಏನು ಉದ್ದೇಶ ನಿಮ್ದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಎರಡನೇದು ಇನ್ನೊಂದು ವಿಷಯ ಪ್ರಸ್ತಾಪ ಮಾಡಿದ್ದೀರಿ ನಾನು ಸ್ಥಾನಮಾನದ ಆಮಿಷ ಸ್ಥಾನಮಾನದ ಆಶ್ವಾಸನೆ ಕೊಟ್ಟಿಲ್ಲ ಅಂತ ನೀವು ನಮ್ಮ ಮನೆಗೆ ಬಂದಾಗ ಮೊದಲೇ ದಿನಾನೇ ಚುನಾವಣೆಗೆ ಮುಂಚೆ ಬಂದಿದ್ರಿ ಬಂದಿದ್ರೆ ಮನೆಯಲ್ಲೇ ಮೊದಲು ಹೇಳಿದ್ದು ವಾಕ್ಯನೇ ಅದು ಏನು ನಿಮಗೆ ಕ್ಯಾಬಿನೆಟ್ ದರ್ಜೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ರಿ ಇದನ್ನ ನಾನು ಮೊನ್ನೆನು ಹೇಳಿದ್ದೇನೆ ನಿನ್ನೆ ಹೇಳಿದೀನಿ ಇವತ್ತು ಹೇಳ್ತೀನಿ ನೂರು ಸಲ ಆದ್ರೂ ಇದನ್ನು ಹೇಳ್ತೀನಿ ಯಾಕಂದ್ರೆ ನೀವು ಹೇಳಿದ್ದು ಸತ್ಯ ಸುಳ್ಳು ಅಂತ ನೀವು ಏನಾದ್ರೂ ಹೇಳೋದಿದ್ರೆ ನಾನು ಮೊನ್ನೆ ಹೇಳಿದ ಹಾಗೆ ನೀವು ಎಲ್ಲಿ ಕರೆದ್ರು ಎಲ್ಲಿ ಬಂದ್ರು ಪ್ರಮಾಣ ಮಾಡಲಿಕ್ಕೆ ನಾನು ತಯಾರಿದ್ದೀನಿ ಜೊತೆಗೆ ಮತ್ತೊಂದು ನೀವು ಗಜಾನಂದ ಮುಸ್ ಅವರು ಬಿಜೆಪಿ ಸೇರ್ಬೋದು ಅದಕ್ಕೆ ಈ ವಿಚಾರ ಹೇಳಿಕೆ ಕೊಡ್ತಾ ಇದ್ದಾರೆ ಬಹುಶಃ ನೀವು ನಿಮ್ಮ ಸ್ವಾನುಭವದಿಂದ ಈ ಹೇಳಿಕೆ ಹೇಳಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ ಯಾಕಂದ್ರೆ ನೀವು ಜನತಾದಳದಲ್ಲಿದ್ರಿ ಜನತಾದಳ ಯುವಲ್ಲಿ ಇದ್ರಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರಿ ಲೋಕ ಜನಶಕ್ತಿಯಲ್ಲಿದ್ರಿ ಅಲ್ಲಿಂದ ಬಿಜೆಪಿಗೆ ಬಂದ್ರಿ ನಿಮ್ಮನ್ನು ಉಪಮುಖ್ಯಮಂತ್ರಿ ಮಾಡಿದ್ರು ಸೋತ್ರ ಉಪ ಮುಖ್ಯಮಂತ್ರಿ ಮಾಡಿದ ಪಕ್ಷವನ್ನು ಬಿಟ್ಟು ಟಿಕೆಟ್ ಸಿಗ್ಲಿಲ್ಲ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರಿ ಅದನ್ನ ಆಧಾರ ಇಟ್ಕೊಂಡು ಬಹುಶಃ ನಾನು ಹಾಗೆ ಮಾಡ್ತೀನಿ ಅಂತ ನೀವು ತಿಳ್ಕೊಂಡಿರ್ಬೋದು ನಾನು ಬಿಡೋದೇ ಆಗಿದ್ರೆ ಇಪ್ಪತ್ತ್ ಪಾರ್ಟಿ ಬಿಡ್ತಿದ್ನಲ್ಲ ಯಾಕೆ ನಿಮ್ ಜೊತೆ ಬೆನ್ನತಿದ್ದೆ ನಾನು ನಾನು ಟಿಕೆಟ್ ಸಿಗ್ಲಿಲ್ಲ ಅಂತ ಪಾರ್ಟಿ ಬಿಡೋ ಅಂತ ನಾನು ಟಿಕೆಟ್ ಸಿಗ್ಲಿ ಬಿಡ್ಲಿ ಇಲ್ಲೇ ಇದ್ದೀನಿ ಇಲ್ಲೇ ಇರ್ತೀನಿ ಜನ ಆಗ್ ಹೇಳ್ತಾರೆ ಈಗ ಹೇಳ್ತಾರೆ ಅಂತ ಹೇಳ್ಬೇಡಿ ನಿಮ್ ಬಗ್ಗೆ ಜನ ತುಂಬಾ ಹೇಳ್ತಾರೆ ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಅಥಮಿ ಮತಕ್ಷೇತ್ರದಲ್ಲಿ ನಮಗೆ ಮೈನಸ್ ಆಯ್ತು ವಿಧಾನಸಭೆಯಲ್ಲಿ ಎಪ್ಪತ್ತಾರು ಸಾವಿರದ ಒಳ್ನೂರ ಇಪ್ಪತ್ತೆರಡು ಮತಗಳ ಲೀಡ್ ಇತ್ತು ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಆಯ್ತು ಎಂಟೊಂಬತ್ತು ಸಾವಿರ ಮೈನಸ್ ಆಯ್ತು ಯಾಕಾಯ್ತು ಜನ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ ಇದು ಅವ್ರು ಹೋಗ್ಲಿಕ್ಕೆ ಹಾದಿಯನ್ನ ಸುಲಭ ಮಾಡ್ಕೋತಾ ಇದ್ದಾರೆ ಈಗಾಗಲೇ ಅವರು ಹುಬ್ಳಿ ಬೆಂಗಳೂರು ಮತ್ತು ಡೆಲ್ಲಿ ಮೂಲದ ನಾಯಕರ ಜೊತೆ ಸಂಪರ್ಕದಲ್ಲಿದ್ದಾರೆ ಜನ ಮಾತಾಡ್ತಾ ಇದ್ದಾರೆ ಹೀಗೆ ನಾನು ಪಕ್ಷ ಬಿಡೋದಿಲ್ಲ ಈಗಾಗಲೇ ನೀವೊಂದು ಅವರು ನಿಗಮ ಅಧ್ಯಕ್ಷ ಸ್ಥಾನ ಬೇಕಾಗಿದ್ದರೆ ಅವರ ಮುಖಂಡ್ರ ಹೋಗಿ ಅವ್ರು ಕೇಳಲಿ ನಿಮ್ಮ ಸಲಹೆಯನ್ನ ನಾನು ಸ್ವಾಗತ ಮಾಡಿ ನಾನು ಕೆಲವೇ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಮುಖಂಡರ ಹತ್ರ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರ ಹತ್ರ ಸನ್ಮಾನ್ಯ ಮುಖ್ಯ ಮಂತ್ರಿಗಳ ಹತ್ರ ಮತ್ತು ನಮ್ಮ ಕೆಪಿ ಸಿ ಅಧ್ಯಕ್ಷ ಹತ್ರ ಹೋಗಿ ಅವ್ರ ಹತ್ರ ನಾನು ವಿನಂತಿ ಮಾಡ್ಕೋ ಹೋಗ್ಬೇಕು ಅಂತ ನಾನು ಯೋಚನೆ ಮಾಡಿದ್ದೀನಿ ಏನು ಅಂದ್ರೆ ಮೂರು ದಶಕಗಳಿಂದ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿತಾ ಇದ್ದೀನಿ ನನಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ದಯವಿಟ್ಟು ಕೊಡ್ರಿ ಅಂತ ನಾನು ಕೇಳ್ತಿದ್ದೀನಿ ಒಂದ್ ವೇಳೆ ನಿಮ್ಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡದಿ ಆಗದಿದ್ರೆ ಅತನೇ ಮತಕ್ಕೆ ಸೇರಿದ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನನಗೆ ಪಕ್ಷದ ಟಿಕೆಟ್ ಕೊಡಿ ಅಂತ ನಾನು ಆಗ್ರಹ ಮಾಡ್ತೀನಿ ಅವ್ರಿಗೆ ಹೋಗಿ ನನ್ನ ವಿನಂತಿಯನ್ನು ಮಾಡ್ತಾ ಇದ್ದೀನಿ